ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಇವತ್ತು ವಸತಿ, ವಕ್ಫ್ ಹಾಗೂ ಅಲ್ಪಸಂಖ್ಯಾತರ ವ್ಯವಹಾರಗಳ ಕಲ್ಯಾಣ ಸಚಿವರು ನಮ್ಮೆಲ್ಲರ ಅಚ್ಚುಮೆಚ್ಚಿನ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಅಣ್ಣನವರ ಹುಟ್ಟುಹಬ್ಬ. ಅಣ್ಣ ಅಂತ ನಾವು ಕರಿತೀವಿ, ಯಾಕೆ ಅಂತಂದ್ರೆ ಯಾವ ಧರ್ಮದ ಯಾವುದೇ ಜಾತಿನ ಅವ್ರು ಇಟ್ಕೊಳ್ಳದೆ ಪ್ರತಿಯೊಬ್ಬರನ್ನು ಕೂಡ ಮನಸ್ಫೂರ್ತಿಯಾಗಿ ಮಾತಾಡ್ತಾರೆ. ಪ್ರತಿಯೊಬ್ಬರು ಮನೆಗೆ ಬಂದು ಅವ್ರು ಏನ್ ಕೊಡ್ತಾರೋ ಅದನ್ನ ತಿಂತಾರಪ್ಪ. ನಾವು ಆ ಥರ ಯಾರು ನೋಡಿಲ್ಲಪ್ಪ ರಾಜಕಾರಣಿಗಳನ್ನ, ಜಾತಿ ಭೇದ ಇಲ್ಲದೆ. ಅಂಥ ಹುಟ್ಟುಹಬ್ಬಕ್ಕೆ ಅನೇಕ ಮಹನೀಯರು ಬಂದು ವಿಶೇಷ ಕೊಡ್ತಾ ಇದ್ದಾರೆ. ನಮ್ಮೊಂದಿಗೆ ಮತ್ತೊಬ್ಬ ಮಹನೀಯರಿದ್ದಾರೆ. ಯಾವುದೇ ರೀತಿಯಾದಂತಹ ಅಲ್ಪಸಂಖ್ಯಾತರು ಇರ್ಬೋದು, ದಲಿತರು ಇರ್ಬೋದು, ಸಾರ್ವಜನಿಕರ ಸಮಸ್ಯೆ ಇರ್ಬೋದು, ಯಾವುದೇ ವೇದಿಕೆಯಲ್ಲಿ ಕುತ್ಕೊಂಡು ತಮ್ಮ ನಿಲುವನ್ನ ಪ್ರತಿಪಾದಿಸ್ಕೊಂಡು ಬಂದಿದ್ದಾರೆ. ಯಾರಿಗೂ ಹೆದರಲ್ಲ, ಯಾವುದಕ್ಕೂ ಜಗ್ಗಲ್ಲ. ಸರ್ ನಮಸ್ಕಾರ. ಸರ್
ನಮಸ್ಕಾರ. ಇದು ದೇವರ ಒಂದು ಕೃಪೆ ನಮ್ಮ ರಾಜ್ಯಕ್ಕೆ. ಈ ತರಹದ ಒಬ್ಬ ನಾಯಕ, ಜಾತಿ ಮತ ಭೇದ ಏನೂ ನೋಡದೆ, ಏನೂ ರಿಟರ್ನ್ ಆಸೆ ಇಲ್ಲದೆ, ಅದು ಯಾರೇ ಆಗಿರಲಿ ಅವ್ರಿಗೋಸ್ಕರ ನಿಂತ್ಕೊಳ್ಳೋದು, ಅವರ ಕಷ್ಟದ ಸಮಯದಲ್ಲಿ ಒಂದು ಜೊತೆಗೆ ಬರುವ ಒಬ್ಬ ನಾಯಕ ಅಂತ ಹೇಳಿದ್ರೆ, ನಾವು ಎಷ್ಟೋ ನಾಯಕರನ್ನ ನೋಡಿದೀವಿ, ರಾಜ್ಯ ನೋಡಿದೆ ಇಲ್ಲ ಅಂತಲ್ಲ. ಆದರೆ ಮೈನಾರಿಟೀಸಲ್ಲಿದ್ದು, ಇವರು ವಕ್ಫಲ್ಲಿದ್ದು ಸಚಿವರಾಗಿದ್ದು, ಇವಾಗ ಎರಡು ಲಕ್ಷದ ಮೂವತ್ತು ಸಾವಿರ ಮನೆ ಇತಿಹಾಸನೇ ನೋಡಿಲ್ಲ. ಒಂದು ವರ್ಷದಲ್ಲಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆ ಕಂಪ್ಲೀಟ್ ಮಾಡಿ ಅವ್ರ ಕೈಗೆ ಬೀಗ ಕೊಡಬೇಕು. ಅದು ಮಾರ್ಚು ಎರಡು ಸಾವಿರದ ಇಪ್ಪತ್ತಾರರವರೆಗೆ. ಇದು ತುಂಬ ದೊಡ್ಡ ಒಂದು ಧೈರ್ಯದಿಂದ ಒಂದು ಸ್ಟೇಟ್ಮೆಂಟನ್ನು ಮಾಡಿ ಅದ್ರ ಪರವಾಗಿ ಕೆಲಸನೂ ನಡೀತಾ ಇದೆ. ಮೂವತ್ತಾರು ಸಾವಿರ ಮನೆ ಆಲ್ರೆಡಿ ಕೊಟ್ಟಿದ್ದಾರೆ. ಧಾರವಾಡದಲ್ಲಿ, ಬೆಳಗಾಂನಲ್ಲಿ, ಹುಬ್ಬಳ್ಳಿಯಲ್ಲಿ ಆಲ್ರೆಡಿ ಮೂವತ್ತಾರು ಸಾವಿರ ಮನೆ ಹಂಚಿದ್ದಾರೆ. ಇವಾಗ ಇನ್ನೊಂದು ಎರಡು ಲಕ್ಷ ಮನೆ ಅವರು ಹಂಚಬೇಕಾಗಿದೆ. ದೇವರವ್ರಿಗೆ ದೀರ್ಘಾಯುಸ್ ಕೊಡಲಿ, ಅವ್ರಿಗೆ ಆರೋಗ್ಯ ಕೊಡಲಿ, ಅವ್ರಿಗೆ ಶಕ್ತಿ ತುಂಬಲಿ ದೇವರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಈ ರಾಜ್ಯದ ಪ್ರತಿಯೊಂದು ಕೋಣೆ ಕೋಣೆಯಿಂದ, ಪ್ರತಿಯೊಂದು ಜಿಲ್ಲೆಯಿಂದ, ಗ್ರಾಮದಿಂದ ಜನ ಬಂದು ಅವ್ರನ್ನ ಇದು ಮಾಡಿರೋದು. ಈ ಕಡೆ ಎರಡು ಕಿಲೋಮೀಟ್ರ್ ಎರಡು ಲೈನ್ ಕಾರ್ಗಳು ನಿಂತು, ಈ ಕಡೆ ಒಂದು ಕಿಲೋಮೀಟ್ರ್ ಎರಡು ಲೈನ್ ಕಾರ್ಗಳು ನಿಂತು, ಟೂ ವೀಲರ್ಗಳಲ್ಲಿ, ಬೇರೆ ಬೇರೆ ಗಾಡಿಗಳಲ್ಲಿ ಗದಗ್ನಿಂದ, ರಾಯಚೂರಿಂದ, ಬಿಜಾಪುರ್, ಗುಲ್ಬರ್ಗ, ದಾವಣಗೆರೆ, ಎಷ್ಟು ಎಲ್ಲ ಕಡೆಯಿಂದ ಜನಸಾಗರ ಬಂದು ತುಂಬಿ, ಇದು ಏನು ಅಂತ ಹೇಳಿದ್ರೆ ಆ ಜನರಲ್ಲಿ ಇರುವ ಒಂದು ಪ್ರೀತಿ. ಈ ಪ್ರೀತಿ ಸದಾಕಾಲ ದೇವರು ಬಾಕಿ ಇಡಲಿ ಅಂತ ಹೇಳುತ್ತಾ, ಅವರನ್ನು ಮತ್ತೊಂದು ಸಲ ದೇವರು ಅವ್ರಿಗೆ ದೀರ್ಘ ಆಯುಸ್ ಕೊಡಲಿ, ಅವರ ಆಶೀರ್ವಾದ, ಅವರ ಕೃಪೆ ನಮ್ಮ ತಲೆಗಳ ಮೇಲೆ ಇರಲಿ. ಅವರಿಗೆಲ್ಲ ನಾವು ಇಷ್ಟಪಡೋರು, ನಮ್ಮೆಲ್ಲರಿಂದ ಅವರಿಗೆ ಒಂದು many happy returns of the day, ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಬಹಳ ಅದ್ಭುತ ಅಣ್ಣ, ನೀವು ಹೇಳುವಾಗ ನಿಮ್ಮ ಸಂತೋಷ ಎದ್ದು ಕಾಣಿಸ್ತಾ ಇದೆ. ಅವರ ಮತದಾರ ನಾನು, ಅವ್ರ ಕ್ಷೇತ್ರದಲ್ಲಿ ಇದ್ದವರು, ಆದರೂ ಈ ಮಾತನ್ನು ಹೇಳಬೇಕು, ಅವ್ರನ್ನ ನಾವು ಯಾವತ್ತೂ ಮೈನಾರಿಟಿ ಅನ್ನೋ ಭಾವನೆ ನಮಗೆ ಬಂದೇ ಇಲ್ಲ. ಕಾರಣ ಏನಕ್ಕೆ ಅಂದರೆ ಎಲ್ಲರನ್ನೂ ಪ್ರೀತಿಸೋರೆ, ಎಲ್ಲರ ಮನೆಗೂ ಬರ್ತಾರೆ, ಎಲ್ಲರ ಸಮಸ್ಯೆಗಳನ್ನು ಆಲಿಸ್ಕೋತಾರೆ, ಮಾಡ್ತಾರೆ.
ಎಸ್ ಎಸ್ ಒಂದು ಚಿಕ್ಕ ಫ್ಯಾಮಿಲಿಯಿಂದ ಬಂದು ಯಾರಾದರೂ ಒಂದು ವೆಡ್ಡಿಂಗ್ ಕಾರ್ಡ್ ಕೊಟ್ಟರೆ ಅದೇನು ಚಿಕ್ಕ ಮದುವೆ ಹತ್ರ ಮದುವೆ ಚೌಲ್ಟ್ರಿ ಅಲ್ಲಿಗೆ ಏನು ಹೋಗೋದು, ಬರೀ ಪ್ಯಾಲೇಸ್ ಹೋಗೋದು, ಆ ಥರ ನಾಯಕ ಅಲ್ಲ.
ಎಸ್
ಚಿಕ್ಕ ಮನೆಯಲ್ಲಿ ಒಂದು ಚಿಕ್ಕ ಕಾರ್ಯಕ್ರಮಕ್ಕೆ ನೀವು ಬಂದು ಇನ್ವಿಟೇಷನ್ ಕೊಟ್ಟು ನೋಡಿ ಬೇಕಾದ್ರೆ, ಕೊಟ್ಟು ನೋಡಿ ಬೇಕಾದರೆ ಆ ಕಾರ್ಯಕ್ರಮ ಅಟೆಂಡ್ ಮಾಡೇ ಮಾಡ್ತಾರೆ.
ಎಸ್ ಹೌದು
ಮತ್ತೆ ಅವರಿಂದ ಏನಾಗುತ್ತೋ ಅಲ್ಲಿ ಒಂದು ಇದು ಮಾಡಿ ಹೋಗ್ತಾರೆ.
ಹೌದು
That is ಅದರಿಂದನೇ ಈ ಜನಸಾಗರ ಇವತ್ತು ಇಲ್ಲಿವರೆಗೂ ಬಂದು ಅರ್ಧ ಅರ್ಧ ಮುಕ್ಕಾಲು ಮುಕ್ಕಾಲು ಗಂಟೆ ಕಾಯ್ಕೊಂಡು ಅವ್ರನ್ನ ಭೇಟಿ ಮಾಡಿ, ಅದು ಡಿಪಾರ್ಟ್ಮೆಂಟ್ ಆಗಿರಲಿ, ಪ್ರತಿಯೊಂದು ಡಿಪಾರ್ಟ್ಮೆಂಟು, ಪೊಲೀಸ್ ಆಫೀಸರ್ಸ್ಗಳು, ಬ್ಯೂರೋಕ್ರಾಟ್ಸು, ಎಲ್ಲರೂ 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 ಫಿಲ್ಮ್ ಆ್ಯಕ್ಟರ್ಸು, ಫಿಲ್ಮ್ ಆ್ಯಕ್ಟ್ರೆಸಸ್ಸು ಎಲ್ಲರೂ ಬಂದು ಭೇಟಿ ಮಾಡಿದ್ದಾರೆ.
ಓ ಅಲ್ವಾ,
ದೇವರವ್ರಿಗೆ ದೀರ್ಘ ಆಯಸ್ಕೊಳ್ಳಿ, ಅವ್ರಿಗೆ ಒಳ್ಳೆ ಆರೋಗ್ಯ ಕೊಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸೂಪರ್ ಅಣ್ಣ, thank you very much.